ಪ್ರವೀಣ್ ಶೆಟ್ಟಿ ಅವರು, ಇದೀಗ ವಿಕಾಸ್ ಪರವಾಗಿ ಈಗ ಸಾಕಷ್ಟು ಕನ್ನಡ ಪರ ಸಂಘಟನೆಗಳು ಕೂಡ ಬೆಂಬಲವನ್ನು ಸೂಚಿಸ್ತಾ ಇದೆ, ಮಾಧ್ಯಮಗಳು ಕೂಡ ವಿಕಾಸ್ ಬೆನ್ನ ಹಿಂದೆ ನಿಂತಿರುವಂತದ್ದು. ಇದೀಗ ಕರವೇ ಅಧ್ಯಕ್ಷರಾಗಿ ನೀವೇನ್ ಹೇಳ್ತೀರಿ, ಯಾವ ರೀತಿಯಾಗಿ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ?
ನಾವು ವಿಕಾಸ್ ಪರವಾಗಿದ್ದೀವಿ, ಕನ್ನಡಿಗರ ಪರವಾಗಿದ್ದೀವಿ. ಇವತ್ತು ಕನ್ನಡ ಮಾಧ್ಯಮ ಸಿ ಸಿ ಟಿವಿ ಇಲ್ಲ ಅಂದ್ರೆ ವಿಕಾಸನ ರೌಡಿ ತರ ಮಾಡಿರೋ ನಮ್ಮ ಅಧಿಕಾರಿಗಳು. ಆದ್ರಿಂದ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಕನ್ನಡಿಗರನ್ನ ಕಪ್ಪು ಪಟ್ಟಿಗೆ ಸೇರಿಸುವ, ಕನ್ನಡದ ವಿಷಯದಲ್ಲಿ ಕನ್ನಡಿಗರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದರಂತ ದೇಶಕ್ಕೆ ತಪ್ಪು ಸಂದೇಶವನ್ನ ಕೊಟ್ಟಂತ ವಿಂಗ್ ಕಮಾಂಡರ್ ವಿರುದ್ಧ ಈ ಕೂಡಲೇ ಅವನ್ನ ಬಂಧಿಸುವಂತ ಕೆಲಸವನ್ನ ಮಾಡಬೇಕು. ಅವನ ರೌಡಿ ವರ್ತನೆ ನಿಲ್ಬೇಕು. ಕನ್ನಡಿಗರ ಮೇಲೆ ವಿದೇಶಗಳು, ಇವತ್ತು ಮಾಧ್ಯಮಗಳನ್ನ ನೋಡ್ತಾ ಇದ್ದೀನಿ, ಬೇರೆ ರಾಜ್ಯದ ಮಾಧ್ಯಮಗಳು, ನ್ಯಾಷನಲ್ ಮೀಡಿಯಾಗಳು ಕನ್ನಡಿಗರನ್ನ ಕನ್ನಡಕ್ಕಾಗಿ ಇವರು ಬೇರೆಯವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅನ್ನುವಂಥ ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಅದು ಸಹ ನಿಲ್ಬೇಕು. ಇಂಥ ಮಾಧ್ಯಮಗಳನ್ನ, ಹೊರ ರಾಜ್ಯದ ಮಾಧ್ಯಮಗಳನ್ನ ಸಹ ನಾವು ಕಟ್ಟುನಿಟ್ಟಾಗಿ ಅವ್ರನ್ನ ನಿರ್ಬಂಧವನ್ನ ಹಾಕುವಂತ ಕೆಲಸನೂ ಸಹ ನಾವು ಕನ್ನಡಿಗರು ಮಾಡಬೇಕಾಗತ್ತೆ, ಸರ್ಕಾರ ಮಾಡಬೇಕನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಕನ್ನಡದ ಮಾಧ್ಯಮ ಮತ್ತೆ ಕನ್ನಡಿಗರು ಇವತ್ತು ಇಲ್ಲ ಅಂದ್ರೆ ವಿಕಾಸ್ ಪರಿಸ್ಥಿತಿ ರೌಡಿಗಿಂತನೂ ಕೀಳಾಗಿರೋದು, ಅವರ ಮನಸ್ಥಿತಿ ಏನಾಗಬೇಕಾಗತ್ತೆ. ಬೈಕಲ್ಲಿ ಹೋಗು ಓಡಾಡುವಂತ ಒಬ್ಬ ಹುಡುಗನಿಗೆ ವಿಂಗ್ ಕಮಾಂಡರ್ ಈ ರೀತಿ ದಾಳಿ ಮಾಡಿದ್ರೆ ಅವನು ಎಲ್ಲೋಗ್ಬೇಕಾಗತ್ತೆ. ಪೊಲೀಸರು ವಿಂಗ್ ಕಮಾಂಡರ್ ವಿರುದ್ಧ ಏಕಾಏಕಿ ಕ್ರಮ ತಗೊಳ್ಳೋಕ್ಕಾಗಲ್ಲ. ಆದರೂ ಸಹ ಮಾನ್ಯ ಗೃಹ ಮಂತ್ರಿಗಳು, ಸರ್ಕಾರ ಅವನ ವಿರುದ್ಧ ದಿಟ್ಟವಾದ ಕ್ರಮವನ್ನು ತಗೊಳ್ಳೋದ್ರ ಮುಖಾಂತರ ನಾವು ಕನ್ನಡಿಗರ ಪರವಾಗಿದ್ದೀವಿ, ಕನ್ನಡದ ಪರವಾಗಿದ್ದೀವಿ ಅನ್ನುವ ಅನ್ನೋದನ್ನ ತೋರಿಸ್ಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಪ್ರವೀಣ್ ಶೆಟ್ಟಿ ಅವರು, ಇದೀಗ ಶೀಲಾದಿತ್ಯ ನೀಡಿರುವಂತಹ ಒಂದು ದೂರನ್ನ ಆಧರಿಸಿ ಅರೆಸ್ಟ್ ಕೂಡ ಮಾಡಿದ್ದಾರೆ ವಿಕಾಸನ್ನ. ಆದ್ರೆ ವಿಚಿತ್ರ ಏನಂತಂದ್ರೆ ಸಿ ಸಿ ಟಿವಿ ದೃಶ್ಯಗಳು ಸಾಕ್ಷಿ ಹೇಳ್ತಾ ಇದೆ ಯಾವ ರೀತಿಯಾಗಿ ಹಲ್ಲೆಗೊಳಗಾಗಿದ್ದಾರೆ ವಿಕಾಸ್ ಅನ್ನುವಂಥ ಹಿನ್ನೆಲೆಯಲ್ಲಿ. ಸೊ ಹಾಗಿದ್ರು ಕೂಡ ಪೊಲೀಸರು ಇನ್ನೂ ಕೂಡ ವಿಕಾಸ್ಗೆ ಚಿಕಿತ್ಸೆಯನ್ನು ಕೊಡುವಂತ ನಿಟ್ಟಿನಲ್ಲಿ ಕೂಡ ಪ್ರಯತ್ನಗಳಾಗ್ತಾ ಇಲ್ಲ. ನಿಜಕ್ಕೂ ಕೂಡ ಅವರ ಸೋದರ ನಮ್ಮ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಅದನ್ನೇ ಹೇಳಿದ್ರು, ಅವರಿಗೆ ಚಿಕಿತ್ಸೆಯನ್ನು ಕೂಡ ನೀಡ್ತಾ ಇಲ್ಲ ಅಂತ ಹೇಳಿ. ನಿಜಕ್ಕೂ ಶಾಕಿಂಗ್ ಇದು. ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ ಪೊಲೀಸರು ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ?
ಪೊಲೀಸ್ ಅಧಿಕಾರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಕನ್ನಡ ಹೋರಾಟಗಾರರನ್ನ, ಕನ್ನಡಿಗರನ್ನ ಹಿಡಿಯುವಂಥದ್ದು, ಬಂಧಿಸುವಂಥದ್ದು ಸುಲಭದ ಕೆಲಸ. ವಿಂಗ್ ಕಮಾಂಡರ್ ವರ್ತನೆ ಸಿ ಸಿ ಟಿ ವಿಯಲ್ಲಿ ನೋಡಿದರೆ ಅವನು ಎಸ್ತಿರುವ ಮೊಬೈಲ್ ಯಾರ ಮೇಲೆ ಬಿದ್ದಿದೆ, ಯಾರಿಗಿದು ಹಲ್ಲೆ ಆಗಿದೆ, ಅವನು ಎಸ್ತಿರುವಂಥ ಮೊಬೈಲ್ ನೀವು ನಮಗೆ ಕಾಣಿಸ್ತಾ ಇದೆ ಸಿ ಸಿ ಟಿ ವಿಯಲ್ಲಿ, ಅದ್ಭುತವಾಗಿ ಕಾಣಿಸ್ತಾ ಇದೆ.
ನಿಜ. ಹ್ಮ್
ಅದಾದಮೇಲೆ ಅವನು ಹಿಡ್ದಿರುವಂಥ ಕತ್ತು ಹಿಡಿದಿರುವಂಥದ್ದು, ವಿಕಾಸ್ ಅವರ ಕತ್ತನ್ನು ಹಿಡಿದಿರುವಂಥದ್ದು, ನೆಲಕ್ಕೆ ಹಾಕಿ ಬಡ್ದಿರುವಂಥದ್ದು, ಎಲೆಕ್ಟ್ರಿಕ್ ಕಂಬಕ್ಕೆ ತಳ್ಳಿರುವಂಥದ್ದು, ಪ್ರತಿಯೊಂದು ವಿಡಿಯೋನ ನಾನು ಗಮನಿಸಿದ್ದೀನಿ. ಯಾವ ಲೋಕಲ್ ರೌಡಿ, ಚಿಲ್ಲರೆ ರೌಡಿಗಳು, ಪಿಕ್ ಪ್ಯಾಕೆಟರ್ಗಿಂತನೂ ಯಾವ ಕಳ್ಳರಿಗಿಂತನೂ ಅವನು ಕಡಿಮೆ ಆಗಿಲ್ಲ. ಅವನು ಆ ಸೈನ್ಯದಲ್ಲಿ ಇರಲಿಕ್ಕೆ ಯಾವುದೇ ಕಾರಣಕ್ಕೂ ಅವನು ಅರ್ಹ ವ್ಯಕ್ತಿ ಅಲ್ಲ. ಆದ್ರಿಂದ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಳೋದ್ರ ಮುಖಾಂತರ ಅವ್ರನ್ನ ಬಂಧನ ಮಾಡಬೇಕು, ಆ ಹುಡುಗನ ಈ ಕೂಡಲೇ ಬಿಡುಗಡೆ ಮಾಡಬೇಕು, ಅವನಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡಬೇಕು ಮತ್ತು ಪರಿಹಾರವನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
Okay, thank you Praveen Shetty ಅವರೇ Asianet Suvarna News ಜೊತೆ ಮಾತಾಡಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.